ನಮಸ್ಕಾರ ವೀಕ್ಷಕರೇ, Ohm sri Sai ಭಗವತಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೇನಪ್ಪ ಅಂದರೆ, ಕೇವಲ ಕ್ಷಣ ಮಾತ್ರದಲ್ಲೇ ವಶೀಕರಣ, ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಯಾರೇ ಆಗಿರಲಿ, ಕ್ಷಣ ಮಾತ್ರದಲ್ಲೇ ಸ್ತ್ರೀ ಸಂಭೋಗ ವಶೀಕರಣ ಹೇಗೆ ಮಾಡ್ಕೋಬೋದು ಅಥವಾ ಪುರುಷ ಸಂಭೋಗ ವಶೀಕರಣ ಹೇಗೆ ಮಾಡ್ಕೋಬೋದು ಅಂತ ತಿಳಿಸ್ಕೊಡ್ತೇನೆ ವೀಕ್ಷಕರೇ. ವೀಕ್ಷಕರೇ, ಏನಿಲ್ಲ ವೀಕ್ಷಕರೇ, ಕೇವಲ ಮೊದಲಿಗೆ ಎರಡು ಲವಂಗವನ್ನು ತೆಗೆದುಕೊಳ್ಳಬೇಕು ವೀಕ್ಷಕರೇ. ಎರಡು ಲವಂಗವನ್ನು ತೆಗೆದುಕೊಂಡ್ಬಿಟ್ಟು ಆಯಿತಾ, ಈ ಮಂತ್ರವನ್ನು ಯಾವಾಗ ಪಠಿಸಬೇಕು, ಈ ತಂತ್ರವನ್ನು ಯಾವಾಗ ಮಾಡಬೇಕಪ್ಪ ಅಂದರೆ ಆಯಿತಾ, ಸೋಮವಾರ ದಿವಸ ಆಯಿತಾ, ಬೆಳಗಿನ ಜಾವ ಬ್ರಾಹ್ಮಣಿ ಮುಹೂರ್ತದಲ್ಲಿ ಆಯಿತಾ, ಎರಡು ಲವಂಗವನ್ನು ಬಾಯಿಯಲ್ಲಿ ಇಟ್ಕೊಂಡ್ಬಿಟ್ಟು ಆಯಿತಾ, ಒಂದು ಮಂತ್ರವನ್ನು ಹೇಳ್ತೇನೆ ವೀಕ್ಷಕರೇ, ಗಮನವಿಟ್ಟು ಕೇಳಿ. ಓಂ ಕಾಮೇಶ್ವರಿ ಪಟ್ ಸ್ವಾಹ, ಓಂ ಕಾಮೇಶ್ವರಿ ಪಟ್ ಸ್ವಾಹ ಈ ಒಂದು ಮಂತ್ರವನ್ನು ಪಠಿಸಿ 21 ಬಾರಿ ಪಠಿಸಬೇಕು ವೀಕ್ಷಕರೇ. ಆಯಿತಾ, ಪಠಿಸಿದ ನಂತರ ಲಾಸ್ಟ್ನಲ್ಲಿ 5 ಬಾರಿ ಆ ಲವಂಗವನ್ನು ಬಾಯಿಂದ ತೆಗೆದುಕೊಂಡ್ಬಿಟ್ಟು ಆಯಿತಾ, ನಿಮ್ಮ ಎಡಗೈಲಿ ಒಂದು ಬಲಗೈಲಿ ಒಂದು ಇಟ್ಕೊಂಡ್ಬಿಟ್ಟು ಮನಸ್ಸಿನಲ್ಲಿ ಅವರ ಹೆಸರನ್ನು 5 ಬಾರಿ ಜಪಿಸಿದರೆ ಸಾಕು ವೀಕ್ಷಕರೇ. ಯಾರೇ ಆಗಿರಲಿ, ಎಂಥವರೇ ಆಗಿರಲಿ, ಕ್ಷಣ ಮಾತ್ರದಲ್ಲೇ ವಶೀಕರಣರಾಗ್ತಾರಂತ ಹೇಳ್ತಾ ವೀಕ್ಷಕರೇ, ಸ್ಕ್ರೀನ್ ಮೇಲೆ ಕಾಣುತ್ತಿರೋ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ಯಾವುದೇ ಸಮಸ್ಯೆ ಆಗಿರಲಿ, ಎಂಥದ್ದೇ ಸಮಸ್ಯೆ ಆಗಿರಲಿ, ಕ್ಷಣ ಮಾತ್ರದಲ್ಲೇ ಕೇವಲ 2 ದಿನದಲ್ಲಿ ಶಾಶ್ವತ ಪರಿಹಾರ ಎಂಬುದನ್ನು ಒದಗಿಸಿಕೊಡ್ತಾರಂತ ಹೇಳ್ತಾ ವೀಕ್ಷಕರೇ, ಮತ್ತೆ ಸಿಗ್ತೇನೆ. ನಮಸ್ಕಾರ, ಧನ್ಯವಾದಗಳು.